ನಾನು ಮುತ್ತು ಬಂಗಾರಿ.
ನಾನು
ನಾನು ಮುತ್ತು ಬಂಗಾರಿ.
ಮಮ್ಮ ಏನು ಮಮ್ಮ Independence
Happy Independence Day.
Day Important ಆಗಿರೋದು, ಅದರ ಒಂದು ಮಹತ್ವನ ನಾನು ಅದಿತಿಗೆ ಹೇಳ್ಕೊಡೋದಕ್ಕೆ ನನಗೆ ತುಂಬ ಇಷ್ಟ.
C C
ಅದಕ್ಕೋಸ್ಕರ ಈ ಒಂದು ಇಂಡಿಪೆಂಡೆನ್ಸ್ ಡೇಗೆ this is the special one.
ಬಿಟ್ಟು ವೀಟ. ನಾನು ಮುತ್ತು ಬಂಗಾರಿ.
Okay, ಹೇಳ್ಬಿಡಿ ಎಲ್ಲರಿಗೂ, ಹೇಳಿ ಅಲ್ಲಿ ಹೇಳಿ ಹೇಳಿ ಎಲ್ಲರಿಗೂ
ಚಿಕ್ಕಿನು
ಎಲ್ಲರಿಗೂ ಸ್ವಾತಂತ್ರ್ಯ.
ಲಿಗು
All welcome back to my YouTube channel ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ಎಸ್, ಇವತ್ತು ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಅಂಗವಾಗಿ ಅದಿತಿ ಮತ್ತು ನಾನು ಕೈಂಡ್ ಆಫ್ ಟ್ವಿನ್ನಿಂಗ್ ಆ್ಯಂಡ್ ಅದಿತಿಗೆ ಕಂಪ್ಲೀಟ್ ಇಂಡಿಪೆಂಡೆನ್ಸ್ ಡೇ ಥೀಮಲ್ಲಿ ರೆಡಿ ಮಾಡಿದ್ದೀನಿ. ಮಾಡಿ ಮೇಲೆ ಕರ್ಕೊಂಡು ಬಂದು ಸ್ವಲ್ಪ ಫೋಟೋಶೂಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ವಿ. Hi hi, careful, hi. ನಿಂತ್ಕೊಳ್ಳೋಕ್ಕಾಗಲ್ಲ, ಕಮ್ ಮುಂದೆ ಬನ್ನಿ.
ಅತು
ಎಸ್, ಸೊ ಫೋಟೋಶೂಟ್ ಮಾಡೋಣ ಅಂತ ಕರ್ಕೊಂಡು ಬಂದಿದ್ದೀನಿ. ಆ್ಯಂಡ್ ಇವತ್ತು ಇಂಡಿಪೆಂಡೆನ್ಸ್ ಡೇ ಆಗಿರೋದ್ರಿಂದ ಅದಿತಿಗೆ ವಂದೇ ಮಾತರಂ ಬರುತ್ತೆ.
ಸುಮ್ಮನೆ ಬಿಟ್ಬಿಡ್ತೀನಿ.
ಹಾಂ, ಏನಪ್ಪ?
ಸುಮ್ಮನೆ ಸುಮ್ಮನೆ
ಹಾಂ, ಏನು ಸುಮ್ಮನೆ ಅಲ್ಲಿ ಹೇಳಿ. ಸ್ವಾತಂತ್ರ್ಯ ದಿನದ ಶುಭಾಶಯಗಳು, Happy Independence
ಪಂಚತಿ ದಿನದ ಶುಭ ಶಯಗಳು. Happy Independence Day.
Day. Okay, ಆಟಾಡಿ. ಅದಿತಿಗೆ ವಂದೇ ಮಾತರಂ ಆ್ಯಂಡ್ ಜನಗಣಮನ ಹೇಳ್ಕೊಡ್ತೀನಿ. ವಂದೇ ಮಾತರಂ ತುಂಬ ಚೆನ್ನಾಗಿ ಹೇಳ್ತಾರೆ, ಒನ್ ಸ್ಟ್ಯಾನ್ಸ ಕಂಪ್ಲೀಟಾಗಿ. ಅದನ್ನು ಹೇಗೆ ಹೇಳ್ಕೊಡ್ತಿದ್ದೀನಿ, ಅದಿತಿ ಹೇಗೆ ಹೇಳ್ತಾರೆ ಅಂತ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ. I hope ನೀವು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಚೆನ್ನಾಗಿ ಆಚರಿಸ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ there is a sad part,
Jump, jump,
it was definite. Flag ಎತ್ಕೊಳ್ಳಿ, ಫ್ಲ್ಯಾಗ್ ಮಾಮಿ, ಫ್ಲ್ಯಾಗ್ ಆಗಿ ಕೆಳಗಡೆ ಹಾಕಬಾರ್ದು. ನಮಸ್ತೆ ಮಾಡ್ಕೊಳ್ಳಿ ಫ್ಲ್ಯಾಗ್ಗೆ, ನಮಸ್ತೆ. ಹ್ಞೂ ಹ್ಞೂ ಹುಷಾರು, ಜಂಪ್. ಪ್ಯಾಂಟು ನಿಮಗೆ ಅದು ಏನು ಧೋತಿ ಥರ ಇದೆ, ಪಟಿಯಾಲ. ಹ್ಞೂ ಮಮ್ಮ help.
jump.
Jump. Yes, sad part ಖಂಡಿತವಾಗ್ಲೂ ಇದೆ. Don't know whom to blame.
ನಿರ್ಭಯಾ ಕೇಸ್ಗೆ ಟ್ವೆಲ್ ಇಯರ್ಸ್ ಆಗಿದೆ, ಇನ್ನೂ ಜಸ್ಟಿಸ್ ಸಿಕ್ಕಿಲ್ಲ.
ಇಕ್ಕನಿ
ಸೊ ಅದಿತಿ ಕಮ್, ನಿಮ್ಮ ಒಂದು ಡ್ರೆಸ್ ತೋರಿಸೋಣ. ಪಾಪು ವೈಟ್ ಕಲರ್ ಬಟ್ಟೆ ಗಲೀಜಾಗುತ್ತೆ ಪಾಪು. ಈ ಕಡೆ ಬನ್ನಿ, ಇಲ್ಲಿ ಬನ್ನಿ, ಕಮ್ ಕಮ್ this side. ಈ ಕಡೆ ಬನ್ನಿ, come come down, come down, come down, down down down, jump down. ಹಾಂ ಹ್ಞೂ ಅಲ್ಲೇ ನಿಂತ್ಕೊಳ್ಳಿ.
Down
ಓಕೆ, ಇಲ್ಲಿ ಫ್ಲ್ಯಾಗ್ ಫ್ಲ್ಯಾಗ್ನ ಹಾಗೆಲ್ಲ ಮಾಡಬಾರ್ದು ಕಂದ. This is our national flag. ನಮ್ಮ ನ್ಯಾಷನಲ್ ಬರ್ಡ್ ಯಾವುದು?
Pika
peacock. National fruit ಯಾವುದು?
Ka ka
national fruit ಯಾವುದು? ನ್ಯಾಷನಲ್ ಹಣ್ಣು ಯಾವುದು?
Anu Bega
ಯಾವುದು? mango. ಅದೇ ಥರ ಇದು ನ್ಯಾಷನಲ್ ಫ್ಲ್ಯಾಗ್ ನಮ್ಮದು. ಇಟ್ಕೊಳ್ಳಿ, ಹಿಂಗೆ ಮೇಲೆ ಇಟ್ಕೊಳ್ಳಿ, ಇಟ್ಕೊಳ್ಳಿ ಮೇಲೆ. ಹಾಂ, ಸೂಪರ್. ಎಸ್, ಈಗ ಕೆಳಗಡೆ ಹೋಗಿ ಅದಿತಿ ಮತ್ತು ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ವಂದೇ ಮಾತರಂ ಮತ್ತು ಜನಗಣಮನ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಅದಿತಿದು first nap, very short nap ತೊಗೊಂಡ್ಬಿಟ್ರು ಇವತ್ತು.
Chum
ಸೊ ಅದಕ್ಕೋಸ್ಕರ ಅದಿತಿಗೆ ಊಟ ಮಾಡಿಸಿ ಮೊಸರನ್ನ ಕೊಟ್ಟಿದ್ದೆ ಊಟಕ್ಕೆ, ಊಟ ಮಾಡಿಸಿ ಈಗ ಮಾಡಿ ಮೇಲೆ ಬಂದ್ವಿ. ಕೆಲವು ಒಂದು ಫೋಟೋಸ್ನ ಕ್ಯಾಪ್ಚರ್ ಮಾಡೋಣ ಅಂತ ಅಂದ್ಬಿಟ್ಟು ಮುದ್ದು ಫೋಟೋಸ್ ಬಂದಿದೆ ಮುದ್ದಾಗಿ. Yes, will see you.
He he
Yes, welcome back. ನಾನು ಅದಿತಿ ಮಾಡಿ ಮೇಲಿಂದ ಕೆಳಗಡೆ ಬಂದ್ವಿ ಟು ಸ್ಟಾರ್ಟ್ ವಂದೇ ಮಾತರಂ. ಎಸ್, ಆಯ್ತಾ? ನೀರು ಕುಡ್ದು ಆಗಿಲ್ವಾ? ಅಷ್ಟೊಂದು ಸುಸ್ತಾಗೋಯ್ತಾ ಫೋಟೋ ಶೂಟ್ ಮಾಡಿಸ್ಕೊಂಡು? ಏನೊಂದು ಹಾರ್ಡ್ಲಿ ಒಂದು ತ್ರೀ ಫೋರ್ ಪಿಕ್ಚರ್ಸ್ ಅಷ್ಟೇ ಹಿಡ್ದಿರೋದು. ಟಾರ್ಚರ್ ಮಾಡೋದ್ನಾ? ಅವ್ರ ಡ್ಯಾಡ ಪ್ರತಿ ಸಲ ಈ ರೀತಿ ಏನಾರ ಒಕೇಶನ್ಸ್ ಇದ್ದರೆ ನಾನು ಹೇಳಿರ್ತೀನಿ, ಏನು ರೆಡಿ ಮಾಡ್ತೀನಿ ಇವತ್ತು, ಫೋಟೋ ಕಳಿಸ್ತೀನಿ, ಅಕಸ್ಮಾತ್ ಮನೇಲಿಲ್ಲ ಅಂತಂದರೆ ಫೋಟೋ ಮತ್ತು ವೀಡಿಯೋ ಕಾಲ್ ಎಲ್ಲ ಮಾಡ್ತೀವಲ್ಲ. ಸೊ ಅವ್ರು ಹೇಳೋದು, ಫೋನ್ ಮಾಡಿದಾಗೂ ಹೇಳೋದು ಆ್ಯಂಡ್ ಮನೆಯಿಂದ ಹೊರಡುವಾಗಲೂ ಹೇಳೋದು, ಅದಿತಿಗೆ ಟಾರ್ಚರ್ ಮಾಡಬೇಡ ಫೋಟೋ ಫೋಟೋ ಅಂತ ಅಂತ. Can't help. ಆಯ್ತಾ ಪಾಪು? ಆಗಿದೆ. My god, half bottle ಡಮ್, ಹಾಫ್ ಬಾಟಲ್ ಡಮ್. ಈಗ ಅದಿತಿ ನಾನು ಯಾವ ಹಾಡು ಹೇಳ್ತೀವಿ? ಯಾವುದು ಹೇಳ್ತೀವಿ? ನಂಗೆ ಗೊತ್ತಿಲ್ಲ, ನನ್ನ ವಾಯ್ಸ್ ಸ್ವಲ್ಪ ಚೇಂಜಸ್ ಆಗಿದೆ ಅಂತ ನನಗೆ ಅನ್ನಿಸ್ತಿದೆ. ಅಂದರೆ ಡಸ್ಟ್ ಅಲರ್ಜಿ ಆಗಿ ಟ್ಯಾಬ್ಲೆಟ್ಸ್ನ ತಗೊಳ್ತಾ ಇದ್ದೀನಿ. ಮನೆ ಮದ್ದು ಡಸ್ಟ್ ಅಲರ್ಜಿಗೆ ಏನು ಮಾಡಲಿ? ಪಾಪ ಬಟ್ಟೆ ಎಲ್ಲ ನೆನೆಸ್ಕೊಂತಿದ್ಯಲ್ಲೋ. ಇಟ್ಕೋ, ಕರ್ಚಿಫ್ ತೊಗೊಂಡು ಬರ್ತೀನಿ. Sit down, sit down. ಹಿಂಗೆ ಏನಾರ ಮಾಡಬೇಕು ಅಂದರೆ ಏನಾರ.
ಹೌದಾ?
ಹೌದು, ಸಿ ಹೌದಾ? ಗೆಟಪ್.
ಹೌದಾ?
ಹೌದು ಅಮ್ಮ, ನಿಧಾನ.
ಹ್ಞೂ ಹ್ಞೂ ಈಗ ಏನು ಬಿಟ್ಟು, ಬಟ್ ಫಸ್ಟು ವಂದೇ ಮಾತರಂ, ಆಮೇಲೆ ಎಲ್ಲ. ಹ್ಞೂ ಓಕೆನಾ? ಸ್ಟಾರ್ಟ್ ಮಾಡ್ತೀರಾ? ಬನ್ನಿ ಇಲ್ಲಿ. ಏ ಬಾರು ಜೂಲಿ ನೀನು. ಹ್ಞೂ ಜೂಲಿ ಮೇಲೆ ಕೂಚು. ಕಾಣಿಸ್ತೀರಾ? ಹಾಂ, ಬೆಟರ್ ಲುಕ್. ಇಲ್ಲಾಂದರೆ ಚೇರ್ ಮೇಲೆ ಕೂಚೋತೀರಾ? ಚೇರ್ ಮೇಲೆ ಕೂಚೋತೀರಾ? ಹಾಂ, ಇಲ್ಲಾಂದರೆ ನಿಂತ್ಕೊಂಡೇ ಹೇಳ್ಬೋದು, ಪರವಾಗಿಲ್ಲ, ಏನು ಆಗ್ಬಿಡಲ್ಲ. ಐದು ನಿಮಿಷ ನಿಂತ್ಕೊಂಡ್ಬಿಟ್ರೆ ನೀವೇನು. ಹಾಗೆ I love you so much.
I love you so much.
ಆ ಕಡೆ ನೋಡಿ, ಅಲ್ಲಿ ನೋಡಿ. I love you so much.
You, I love you.
ಹ್ಞೂ
Julita.
ನಿಂಚೋಳಿ, ಚೇರ್ ತೊಗೊಂಡು ಬರ್ತೀನಿ. ಹ್ಞೂ
ಭಾರತದ
ಭಾರತ ಭಾಗ್ಯ ವಿಧಾತ ಅಂದರೆ ಕ್ಲಾರಿಟಿ ಇದೆ, ತುಂಬ ಚೆನ್ನಾಗಿದೆ ಕ್ಲಾರಿಟಿ ನ್ಯಾಷನಲ್ ಆಂಥಮಲ್ಲಿ, ನಮ್ಮ ಜನಗಣಮನದಲ್ಲಿ. ಇನ್ನು ಅಂದರೆ ವರ್ಡಿಂಗ್ಸ್ಗಳು ಇದೇ ಆದಮೇಲೆ ಇದೇ ಬರ್
ಬೇಕು ಅನ್ನೋದು ಒಂದು ಸ್ವಲ್ಪ ಅದಕ್ಕೆ ಜಂಪ್ ಮಾಡಂಗಿಲ್ಲ. No jumping, no jumping, start.
Vande Mataram ಹೇಳೋಣ. ಇಲ್ಲಿ ಕೂಚೋಣ. ನೋ ಜಂಪಿಂಗ್ ಅಂತ ಹೇಳಿದ್ದಲ್ವಾ? ಸ್ಟಾರ್ಟ್. ನೋ ಜಂಪಿಂಗ್. ಜಂಪ್ ಮಾಡಿದ್ರೆ ಕೆಳಗಡೆ ಬಿದ್ದೋಗ್ಬಿಡ್ತೀರಾ. ಒನ್, ನಾವು ವಂದೇ ಮಾತರಂ ಸ್ಟಾರ್ಟ್ ಮಾಡ್ತೀವಿ. So you you can watch. Yes, okay okay done. Okay, start. Vande,
Vande ಚೂಟನನ್.
ನಾವು ವಂದೇ ಮಾತರಂ ಹಾಡ್ತಿರೋದು. Please sing Vande Mataram. Okay, start. Vande Mataram, Vande Mataram, Mataram.
Vande Mataram. Vande ತಾಪನನ್.
ಸುಜಲಾಂ
ಸುಚಲಾಂ.
ಸುಫಲಾಂ
ಸುಶಲಾಂ.
ಮಲಯಜ
ಪರಜಯ.
ಶೀತಲಾಂ
ಶೀತಲಾಂ.
ಸಸ್ಯ
ಸಸ್ಯ.
ಶ್ಯಾಮಲಾಂ
ಲಾಮಲಂ.
ಮಾತರಂ
ವಾತಲಂ.
ವಂದೇ ಮಾತರಂ.
ಜೈ. ವತಲಂ.
ಶುಭ್ರ
ಚಪ.
ಜ್ಯೋತ್ಸ್ನಾ ಪುಲಕಿತ
ನೋಲ. ಪುಲ ಕಿಟ.
ಯಾಮಿನೀಂ
ಲಾಮಿನಿಂ.
ಪುಲ್ಲ ಕುಸುಮಿತ ಕುಸುಮಿತ
ಪುಲ್ಲ. ಅಶುವಿತ.
ದ್ರುಮದಲ
ತುಮತಲ.
ಶೋಭಿನೀಂ
ಯೋಗಿನಿಂ.
ಸುಹಾಸಿನೀಂ
ದುವ.
ಸುಹಾಸಿನೀಂ ಸುಹಾ ಸಿನೀಂ ಸುಮಧುರ ಭಾಷಿಣೀಂ ಸುಖಧಾಂ ವರಧಾಂ ಮಾತರಂ ವಂದೇ ವಂದೇ ಮಾತರಂ ವಂದೇ ಮಾತರಂ. Good job. ನಮಸ್ತೆ ಮಾಡ್ಬೇಕು ಫಸ್ಟು. ನಮಸ್ತೆ. ಓಕೆ, ಈಗ ಅದಿತಿನೇ ಹೇಳ್ತಾರೆ, ನಾನು ಏನು ಹೇಳ್ಕೊಡಲ್ಲ, ಅದಿತಿನೇ ಹೇಳ್ತಾರೆ. ಎಷ್ಟು ಒನ್ ಸ್ಟ್ಯಾನ್ಸ ಅಂತೂ ಕರೆಕ್ಟಾಗಿ ಬರುತ್ತೆ. Let's see. Okay Aditi, ನೀವು ಹೇಳಿ ಇವಾಗ. ಸ್ಟಾರ್ಟ್. ಒಂದೇ ಮಾತ್ರ ನೀವೇ ಹೇಳ್ಬೇಕು, ಅಲ್ಲಿ ನೋಡ್ಕೊಂಡು ಹೇಳಿ. ಸ್ಟಾರ್ಟ್. ಹ್ಞೂ ಹೇಳಿ. ಒಂದೇ. ಹ್ಞೂ ಸ್ಟಾರ್ಟ್. ಹ್ಞೂ ಹ್ಞೂ ಹ್ಞೂ
ಬಲೋದಯ ಶೀತಲ ಸಸ್ಯ ಶ್ಯಾಮಲ ಮಾತರಂ ಸುಜಲಾಂ ಮಲಜಯ ಶೀತಲಾಂ
ಹ್ಞೂ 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 ಸಸ್ಯ
ಸಸ್ಯ ಶ್ಯಾಮಲಂ
ಹ್ಞೂ ಮಾತರಂ ಹ್ಞೂ
ಮಾತರಂ ಸುಜಲ
ಹ್ಞೂ ಒಂದೇ
ಅಂತೆ ಸುಜಲಂ ಮಲಜಯ ಶೀತಲಾಂ ಶಿಶ ಮಾತರಂ ಸುಜಲ ಮತ್ತೆ
ಹ್ಞೂ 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 ಅಷ್ಟೇನಾ ಹೇಳೋದು? ಅಷ್ಟೇನಾ?
ಅತ್ತ ಕುತ್ತಿಗತ್ತೆ
ಹ್ಞೂ ಮುಗೀತು ಕತೆ, ಮುಗೀತು ಕತೆ. ಯಾರ್ದು ಕತೆ ಮುಗೀತು?
ನಿಂದು
ನಂದು ಮುಗೀತು. ಡಮ್.
ಡಂಬ ನೀನು.
ನಾನು ಸ್ಟೋರೀಸ್ ಹೇಳುವಾಗ ಅಂದರೆ ಎಲ್ಲ ಸ್ಟೋರೀಸು ಹೇಳ್ತೀನಿ. ಈಗ ಯಾವುದಾದ್ರು ಥರ್ಸ್ಟಿ ಕ್ರೋ ಇರ್ಬೋದು, ಆಮೇಲೆ ನರಿ ತೋಟಕ್ಕೆ ಹೋಗಿತ್ತಲ್ಲ ಆ ಸ್ಟೋರಿ, ಗ್ರೇಪ್ಸ್ನ ತಿನ್ನೋದಕ್ಕೆ, ಅದನ್ನೆಲ್ಲ ಊಟ ಮಾಡಿಸುವಾಗ ಮಲಗಿಸುವಾಗ ಹೇಳ್ತೀನಲ್ಲ, ಆಮೇಲೆ ಆಮೇಲೆ ಅಂತ ಹೇಳ್ತಿರ್ತಾರೆ. ನಾನು ಮುಗೀತು ಕತೆ ಅಂತ ಹೇಳ್ತೀನಲ್ಲ, ಸೊ ಅದಕ್ಕೆ ಆಯ್ತಾ ಅಂತ ನಾನು ಕೇಳಿದಾಗ ಅವರು ಅದನ್ನೇ ಮುಗೀತು ಕತೆ ಮುಗೀತು ಕತೆ ಅಂತ ಹೇಳ್ತಾರೆ.
ಆಮೇಲೆ ಆಮೇಲೆ
ಈಗ ಯಾರ್ದು ಮುಗ್ ಕತೆ ಮುಗೀತು ಅಂತ ಹೇಳಿದ್ರೆ ನಂದಂತೆ. ಕಳ್ಳನ್ ಥರ ನೋಡು ಅಂದರೆ ನೋಡ್ತಾರೆ, ಬೇಬಿ ಬಾಯ್ ಥರ ಕಾಣಿಸ್ತಾವ್ರು ಇವತ್ತು.
ನೀನು
ನಾನಲ್ಲಪ್ಪ, ನಾನ್ ಮುದ್ದು ಮರಿ.
ನೀನು
ಏನ್ ಹೇಳ್ತಾರೆ ಗೊತ್ತಾ, ಅವರು ಮುದ್ದು ಬಂಗಾರಿ ಅಂತೆ, ನಾನ್ ನಾಯಿ ಮರಿ ಅಂತೆ. ಅವ್ರ ಡ್ಯಾಡ ಪ್ರೀತಿಯಿಂದ ನಾಯಿ ಮರಿ ನಾಯಿ ಮರಿ ಅಂತ ಕರೀತಾರೆ. ಅದಕ್ಕೆ ನಾನ್ ಮುದ್ದು ಬಂಗಾರಿ, ಮಮ್ಮ ನಾಯಿ ಮರಿ. ಹೆಂಗಪ್ಪ ಹೇಳ ನೀವು?
ನಾಯಿ ಬೀದಿ.
ಯಾರು ನೀವು?
ನೀನು. ನಾನು ಮತ್ತು ಬಂಗಾರಿ.
ಅವ್ರ ಮುದ್ದು ಬಂಗಾರಿ ಅಂತೆ, ನಾನು ನಾಯಿ ಮರಿ ಅಂತ. ಯಾರು ನಾಯಿ ಮರಿ ಥರ ಇದ್ದಾರೆ ಅಂತ ಎಲ್ಲರಿಗೂ ಗೊತ್ತು.
ಊಟ.
ಹೌದು.
ಊಟ.
ಹೌದು.
ಊಟ.
ಹೌದು.
ಊಟ.
ಓಕೆ, ನಿಂತ್ಕೊಂಡು ಜನಗಣಮನ ಹೇಳಿ, ಎಷ್ಟು ಬರುತ್ತೋ ಹೇಳಿ ನೋಡೋಣ.
ಜನಕನ
ಹ್ಞೂ.
ಜನಕ ತಿನ್ನ.
ಹ್ಞೂ.
ತನಗನ.
ಹ್ಞೂ, ನಿಂತ್ಕೊಂಡು ಹೇಳಬೇಕು, ಸ್ಟ್ರೈಟಾಗಿ ನಿಂತ್ಕೋಬೇಕು ಅದಕ್ಕೆ. ಹ್ಞೂ, ರೆಸ್ಪೆಕ್ಟ್ ಮಾಡಬೇಕು, ನಿಂತ್ಕೊಳ್ಳಿ.
ತನ್ನ ತನ್ನ ಜನಕನ.
ಜನಗ ಹೇಳಿ. ಹ್ಞೂ.
ಜನಕನ.
ಹ್ಞೂ, ಹೇಳಲ್ವಾ? ಫೋರ್ಸ್ ಬೇಡ. Okay, done done. S, ನೋಡಿದ್ರಲ್ಲ ಅದಿತಿ ವಂದೇ ಮಾತರಂನ ಹೇಗೆ ಹೇಳ್ತಾರೆ ಅಂತ. ಫಸ್ಟ್ ಸ್ಟ್ಯಾನ್ಸಾ ವಂದೇ ಮಾತರಂ ಆ, ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯ ಶ್ಯಾಮಲಾಂ ಮಾತರಂ ವಂದೇ ಮಾತರಂ. ಅದನ್ನು ಒಂದೊಂದು ಕಡೆ ಬಿಟ್ಟು ಇನ್ನು ಮಿಕ್ ಚೆನ್ನಾಗಿ ಹೇಳ್ತಾರೆ. ಸೆಕೆಂಡ್ ಸ್ಟ್ಯಾನ್ಸನ್ನು ಕಲಿಸ್ತಾ ಇದ್ದೀನಿ. ಎಸ್, ಸೊ ಈ ರೀತಿ ನನಗೆ ತುಂಬ ಇಷ್ಟ ಎಲ್ಲ ಹಾಡುಗಳು.
ನಾನು ತುಂಬ ಇಷ್ಟ.
ಆ, ಕುಣಿಬಾರ್ದು.
ಕತ್ತೆ ಬದಿ ನೀನು ಕತ್ತೆ ಬತ್ತಾದಿ.
ಎಸ್, ನನಗೆ ತುಂಬ ಇಷ್ಟ ಈ ರೀತಿಯಾದ ಒಂದು ಆ, ನಮ್ಮ ಹೆರಿಟೇಜ್ ಅಂತ ಹೇಳ್ಬೋದು, ಅಥವಾ ನಮಗೆ ಯಾವುದು ತುಂಬ ಇಂಪಾರ್ಟೆಂಟ್ ಆಗಿರೋದು, ಅದರ ಒಂದು ಮಹತ್ವನ ನಾನು ಅದಿತಿಗೆ ಹೇಳ್ಕೊಡೋದಕ್ಕೆ ನನಗೆ ತುಂಬ ಇಷ್ಟ. ಅದಕ್ಕೋಸ್ಕರ ಈ ಒಂದು ಇಂಡಿಪೆಂಡೆನ್ಸ್ ಡೇಗೆ this is the special one. ಇನ್ನೂ ಕ್ಲಾರಿಟಿಯಾಗಿ ಬರಬೇಕಿತ್ತು, ಬಟ್ it's okay. ಇಷ್ಟು ಏಜ್ಗೆ ಅವ್ರು ಇಷ್ಟು ಮಾಡ್ತಿದ್ದಾರೆ ಅಂತಂದರೆ that's fine. S, ಇನ್ನೇನು ಹೇಳೋದು ಅದಿತಿಗೆ?
ಪಿಟ್ಟು ವೀಟ.
ಹಾಂ?
ಪಿಟ್ಟು.
ಉಪ್ಪಿಟ್ಟು ಯಾರು ಕೊಡ್ತಾವ್ರಿ ಇಲ್ಲಿ ಅದಿತಿಗೆ?
ನೀನು. ನಾನು ಉತ್ತು ಬಂಗಾರಿ.
ನಾನು?
ನಾನು ಉತ್ತು ಬಂಗಾರಿ.
ಮಮ್ಮ ಏನು? ಮಮ್ಮ?
ನಾನು ಉತ್ತು ಬಂಗಾರಿ.
ಓಕೆ, ಹೇಳ್ಬಿಡಿ ಎಲ್ಲರಿಗೂ, ಹೇಳಿ ಅಲ್ಲಿ ಹೇಳಿ, ಹೇ- ಹೇಳಿ ಎಲ್ಲರಿಗೂ.
ಚಿಕ್ಕಿಲು. ಇಲ್ಲ.
ಎಲ್ಲರಿಗೂ ಸ್ವತಂತ್ರ ಸ್ವಾತಂತ್ರ್ಯ ದಿನದ
ಲಿಗು. ಮಂಡಕ್ಯ. ದಂಡತ್ತ.
ಎಲ್ಲರಿಗೂ ಸ್ವಾತಂತ್ರ್ಯ ದಿನ ಚರಣೆಯ
ಎಲ್ಲಿಗೂ. ಮಂಡಕ್ಯ. ದಿನ. ತನೆಯ.
ಶುಭಾಶಯಗಳು.
ಹೇಗದು.
Happy Independence
Happy Independence Day.
Day.
ಪುಪುಲನ.
Pope ಹೋಗೋಣ ಅಂತ. ಎಸ್, ಸ್ವಲ್ಪ ಅದಿತಿ ನಾನು ಆಚೆ ಹೋಗ್ಬಿಟ್ಟು ಬರಬೇಕು. ಎಸ್, ಹೋಗೋಣ. ಓಕೆ, ಆ್ಯಂಡ್ ನೀವು ಕೇಳ್ಬೋದು, ನಾನು ಸಿಂಪಲ್ ಆಗಿ ಹೇಳ್ತೀನಿ ಈ ಒಂದು ಒಂದು ನಿಮಿಷ, ಟೂ ಮಿನಿಟ್ಸ್, ಮಮ್ಮ ಟೂ ಮಿನಿಟ್ಸ್ ಮಾತಾಡ್ತಾರೆ.
Bye bye.
ಓಕೆ, ಓಕೆ, ಸೊ ಕಿಟಕಿಲಿ ಮಳೆ ಬರ್ತಿದ್ಯಾ ನೋಡ್ಕೊಂಬನ್ನಿ, ಪೋಪು ಹೋಗೋಕ್ಕೆ ರೆಡಿ ಆಗೋಣ. ಡ್ರೆಸ್ ಎಲ್ಲ ಚೇಂಜ್ ಮಾಡ್ತೀನಿ ಅದಿತಿಗೆ ಮಾತ್ರ. ಓಕೆ, ಎಸ್. ಸೊ ಯಾವಾಗ ಯಾವ ಟೈಮಲ್ಲಿ ಹೇಳ್ಕೊಡ್ತೀನಿ ಅದಿತಿಗೆ ಈ ರೀತಿಯಾದ ಒಂದು rhymes ಇರ್ಬೋದು ಆ್ಯಂಡ್ ಈ ರೀತಿ ಸಾಂಗ್ಸ್ ಅಂತ ಹೇಳೋದಾದರೆ, ಡೈಲಿ ಇದನ್ನು ನಾನು ಕಾನ್ಸಂಟ್ರೇಟ್ ಮಾಡ್ತೀನಿ. ಅವರ ಇಂಟ್ರೆಸ್ಟ್ ಟೈಮ್ನ, ಅಂದರೆ ಯಾವ ಟೈಮಲ್ಲಿ ಅದಿತಿ ತುಂಬ ಇಂಟ್ರೆಸ್ಟ್ ತೋರಿಸ್ತಾರೋ ಅಂಥ ಟೈಮಲ್ಲಿ ನಾನು ಅದನ್ನು ಕಾನ್ಸಂಟ್ರೇಟ್ ಮಾಡ್ತೀನಿ. ಆ್ಯಂಡ್ ಫೋರ್ಸ್ ಮಾಡಲ್ಲ, ಹೇಳಲೇಬೇಕು ಅಂತ ಫೋರ್ಸ್ ಇಲ್ಲ. ಸೊ ಹೇಳ್ತಾ ಇರ್ತೀನಿ, ಅವರೇ ಹೇಳ್ತಿರ್ತಾರೆ. ಕೆಲವೊಂದು ಸಲ ಅವರೇ ಏನು ಮೆಮೊರೈಸೇಷನ್ ಮಾಡಿಕೊಂಡು ಹೇಳ್ತಾ ಇರ್ತಾರೆ, ಆವಾಗ ನಾನು ಹಾಡ್ತಾ ಇರ್ತೀನಿ. ಈ ರೀತಿ ಅದಿತಿಗೆ ಅಭ್ಯಾಸ ಆಗಿದೆ. ನೀವು ನಿಮ್ಮ ಮಕ್ಕಳಿಗೆ ಈ ರೀತಿ ಸಾಂಗ್ಸ್ನ ಹಂಗೆಲ್ಲ ಮಾಡಬಾರ್ದು ಅದಿತಿ, ವೆಯ್ಟ್ ಮಾಡಬೇಕು. ಈ ರೀತಿಯಾದ ಸಾಂಗ್ಸ್ನ, ರೈಮ್ಸ್ನ ಹೇಳ್ಕೊಡಿ. ಈ ಟೈಮಲ್ಲಿ ಮಕ್ಕಳಿಗೆ ಸಾಂಗ್ಸು ರೈಮ್ಸ್ನ ಹೇಳ್ಕೊಡೋದ್ರಿಂದ ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ತುಂಬ ಚೆನ್ನಾಗಾಗುತ್ತೆ, ಮೆಮೊರಿ, ಕಾಗ್ನಿಟಿವ್ ಡೆವಲಪ್ಮೆಂಟ್ ತುಂಬ ಚೆನ್ನಾಗಾಗುತ್ತೆ. So you can try and I hope ಇವತ್ತಿನ ಒಂದು ಸಿಂಪಲ್ ಇಂಡಿಪೆಂಡೆನ್ಸ್ ಡೇ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಬೆಳಗ್ಗೆ ವೆಜಿಟೇಬಲ್ ಪುಲಾವ್ ಮಾಡಿದೆ, ಅದರಲ್ಲೂ ಸಹ ಟ್ರೈ ಕಲರ್ ಇತ್ತು. ಅಂತಂದರೆ ನಮ್ಮ ಒಂದು ಪ್ರತಿಷ್ಠೆಯ ಮೂರು ಬಣ್ಣ, ಕೇಸರಿ, ಬಿಳಿ, ಹಸಿರು. ಎಸ್, ಸೊ ಅದಿತಿಗೆ ಕಟ್ಲೆಟ್ ಮಾಡ್ಕೊಡೋಣ ಅಂತ ಅಂದ್ಕೊಂಡಿದ್ದೆ, ಆಗಲೇ ಇಲ್ಲ. ಸೊ ಅದಿತಿ ವೆಜಿಟೇಬಲ್ ಪುಲಾವ್ನೇ ತಿಂದರು. ಇವಾಗ ಸಂಜೆಗೆ ನೋಡಬೇಕು ಏನಾರ ಸ್ಪೆಷಲ್ ಮಾಡೋದಾ ಏನು ಅಂತ. Yes, say bye bye.
Bye bye.
See you in the next next vlog.
See you in the next next Bye
Bye.
Bye.
Please subscribe to my YouTube channel.
Please subscribe to my YouTube channel.
ನಿಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಹೇಳ್ಬಿಡಿ.
Aditi Krishna YouTube channel.
S, Aditi Krishna YouTube ಚಾನೆಲ್ಗೂ subscribe ಮಾಡ್ಕೊಳ್ಳಿ. ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ ಚಾನೆಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So see you, tata, bye.
Bye bye. Bye.